ವಾಗಿ ಸ್ವಾಗತ ಗೀತೆಯ ಮೂಲಕ ಸ್ವಾಗತವನ್ನು ಮಾಡಿಕೊಂಡಿರ್ತಕ್ಕಂತಹ ಕುಮಾರಿ ಚಂದನ ಹಾಗೂ ಸಂಗಡಿಗರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. ಇನ್ಮೇಲೆ ಇವತ್ತು ಹಮ್ಮಿಕೊಂಡಿರ್ತಕ್ಕಂತಹ ಈ ಹೃದಯ ಸ್ಪರ್ಶಿ ಸಮಾರಂಭ, ಶ್ರೀಮತಿ ಸರಳಾ ನಾಯಕ್ ಮೇಡಮ್ ಅವರ ಸೇವಾ ನಿವೃತ್ತಿ ಹಾಗೂ ಬೀಳ್ಕೊಡುಗೆ ಸಮಾರಂಭ ಅಂತ ಐತಲ್ಲ, ಇದು ಪ್ರೀತಿಯ ಹೊರತಿದ್ದಂಗ. ಇದಕ್ಕ ನಾವು ಏನನ್ನ ಗಮನಿಸಕ್ ಸಾಧ್ಯ ಇಲ್ಲ ಅಂತಂದ್ರೆ, ಬಾಹುಳ್ಯತೆಯನ್ನ, ಕ್ವಾಂಟಿಟಿಯನ್ನ ನೋಡದೆ ಇಲ್ಲಿ ಘನಮನ ಸಂಪನ್ನರು, ಅವರ ಪ್ರೀತಿಗೆ ಭಾಜನರಾದವರು ಮತ್ತ ಅವರಿಗೆ ನಿಜವಾಗಿಯೂ ಹಿತವನ್ನ ಉಂಟು ಮಾಡತಕ್ಕಂತಹ ಎಲ್ಲ ಹೃನ್ಮನಗಳು ಅವರ ಮನಸ್ಸಿಗೆ ಇವತ್ತು ಕಡಿ ದಿನ ಅಲ್ಲ, ಅವರ ಮನಸ್ಸಿನೊಳಗೆ ತಂಗಾಳಿಯನ್ನ ಮೂಡಿಸ್ಲಿಕ್ಕೆ ಬಂದಂತಹ ಸರ್ವರನ್ನ ಮತ್ತು ಅವರನ್ನ ಇವತ್ತು ಪ್ರೀತಿಯ ಮಾತುಗಳಿಂದ ಸ್ವಾಗತವನ್ನ ಗೈತಕ್ಕಂತಹ ಒಂದು ಅದ್ಭುತ ಗಳಿಗೆ ಅಂತ ನಾನು ಭಾವಿಸ್ಕೊಳ್ತೀನಿ. ಇದೊಂದು ಸ್ವಾಗತ ಘಟ್ಟ. ಆ ಸ್ವಾಗತ ಸಮಾರಂಭ ಬಹುತೇಕ ಅದು ಇಂತಹ ಬೀಳ್ಕೊಡುಗೆ ಸಮಾರಂಭ, ವಯೋನಿವೃತ್ತಿ ಸಮಾರಂಭ ಅಂತ ಐತಲ್ಲ, ಇದು ನಾವು ಏನ ಒಬ್ಬರು ನೌಕರರಾಗಿ ಸೇವೆಗೆ ಏನು ಸಲ್ಲತಿ ಸೇವೆ ಪಾದಾರ್ಪಣೆಯನ್ನು ಮಾಡ್ತೀವಲ್ಲ, ಬಹುತೇಕ ನಾಯಕ್ ಮೇಡಮ್ ಅವ್ರಿಗೆ ಇವತ್ತು ಅನ್ಸಾತೈತಿ. ಅವ್ರು ಮೊಟ್ಟ ಮೊದಲ ಬಾರಿಗೆ ಸೇವೆ ಸಲ್ಲಿಸಾಕ ಎಲ್ಲಿ ಜಾಯಿನ್ ಆಗಕ್ ಹೋಗ್ಯಾರಲ್ಲ ಬದುಕಿನ ಮೊಟ್ಟ ಮೊದಲಗಳಿಗೆ, ಇವತ್ತು ಕಟ್ಟ ಕಡೆಗಳಿಗೆ ಇದು ಸೇವೆಗೆ ಮಾತ್ರ ಸೀಮಿತ. ಇಂತಹ ಕೆಲ ಜನದ ಉಸಿರಾಟ ಇರಬಹುದು, ಹುಸಿಯಾಟ ಮಾಡಿಕೊಂಡರೆ ಅದುವೇ ಗೈತಾ ಇದ್ದೇವೆ ಸರ್. ತಮಗೆ ಶ್ರೀಯುತ ಸೇಗುಣಸಿ ಸರ್ ಅವರು ಬಂದು ಪುಷ್ಪವನ್ನು ಅರ್ಪಿಸಿ ಪ್ರೀತಿಯ ಗುರುಗಳನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ವೇದಿಕೆಯ ಮೇಲೆ ಅಲಂಕೃತಗೊಂಡಿರ್ತಕ್ಕಂತಹ ಸನ್ಮಾನ್ಯ ಚಣಕಿ ಸರ್ ಅವರು, ವಿಶ್ರಾಂತ ಪ್ರಾಚಾರ್ಯರು ಜಮಖಂಡಿ, ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಸ್ವಾಗತ ಸುಸ್ವಾಗತವನ್ನ ಗೈತಾ ಅವರಿಗೆ ಶ್ರೀಯುತ ಗೈಬು ವಯಸ್ ಸರ್ ಅವರು ಬಂದು ಆ, ಪುಷ್ಪವನ್ನ ನೀಡಿ ಅವರನ್ನ ಪ್ರೀತಿಯಿಂದ ಬರಮಾಡಿಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ದಯಮಾಡಿ ತಾವೆಲ್ಲರ ಜೋರಾದ ಚಪ್ಪಾಳೆ ನಾವು ವೇದಿಕೆಗೆ ವೇದಿಕೆಯ ಮೂಲಕ ನಾಯಕ್ ಮೇಡಮ್ ಅವರಿಗೆ ಸಲ್ಲಿಸೋಣ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ತೆರನಾಗಿ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿ ವೇದಿಕೆಯ ಮೇಲೆ ವಿರಾಜಮಾನಗೊಂಡಿರುವ ನಮ್ಮ ಕಾಲೇಜಿನ ಸಿಬಿಸಿ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಗಿರಿಮಲ್ಲಪ್ಪ ಹಂಚನಾಳ್ ಸರ್ ಅವರನ್ನು ಕೂಡ ತಮ್ಮೆಲ್ಲರ ಕರತಾಡನದ ಮೂಲಕ ನಾನು ಸ್ವಾಗತ ಸುಸ್ವಾಗತವನ್ನು ಗೈತಾ ಇದ್ದೇನೆ. ಅವರಿಗೆ ಶ್ರೀಯುತ I H Navi sir ಅವರು ಒಂದು ಪುಷ್ಪವನ್ನು ಅರ್ಪಿಸಿ ಬರಮಾಡಿಕೊಳ್ಬೇಕು ಅಂತ ಹೇಳಿ ಅವರಲ್ಲಿ ನಾನು ಪ್ರೀತಿಯಿಂದ ನಿವೇದಿಸಿಕೊಳ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ಅದೇ ತೆರನಾಗಿ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂತಹ ಶ್ರೀಯುತ ಶೇಗುಣಸಿ ಸರ್ ಅವರು ಕೂಡ ನಿವೃತ್ತ ಪ್ರಾಚಾರ್ಯರು, ಅವರನ್ನು ಕೂಡ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಾನು ಸ್ವಾಗತವನ್ನ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರಿಗೆ ಶ್ರೀಯುತ ಹತ್ತೂರಿ ಸರ್ ಅವರು ಬಂದು ಪ್ರೀತಿಯ ಪುಷ್ಪವನ್ನು ಅರ್ಪಿಸಿ ಸ್ವಾಗತವನ್ನು ಕೋರ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸರ್. ಅದೇ ತೆರನಾಗಿ ಇವತ್ತು ನಾವೇನು ಈ ಸುಂದರ ವೇದಿಕೆ ಸುಂದರ ವೇದಿಕೆ ಅಂತ ಕರೆಯತ್ತಿದೀವಲ್ಲ, ಈ ಸುಂದರ ವೇದಿಕೆಯ ನಿರ್ಮಾತೃ, ಈ ಆ, ವಿಶಿ ವಿಶಿಷ್ಟ ಸಭಾಂಗಣದ ಶಿಲ್ಪಿ ಅಂದ್ರೂ ಬಹುತೇಕ ಏನು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ ಅಂತ ಮಾಡ್ಕೊಂಡ್ರೆ ಏನೂ ತಪ್ಪಿಲ್ಲ, ಆಗ್ಲಿಕ್ಕಿಲ್ಲ. ಅಂತಹ ಬೃಹನ್ಮಠದ ಶ್ರೀಯುತ ಮಹಾಂತೇಶ್ ನರಸನಗೌಡ ಸರ್ ಅವರನ್ನು ಕೂಡ ಪ್ರೀತಿಯಿಂದ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಸುಸ್ವಾಗತವನ್ನ ಹೇಳ್ತಾ ಅವರಿಗೆ ಶ್ರೀಯುತ ನಮ್ಮ ಚಂದ್ರ ಸರ್ ಅವರು ಒಂದು ಪ್ರೀತಿಯ ಪುಷ್ಪವನ್ನು ಅರ್ಪಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸರ್. ಅದೇ ತೆರನಾಗಿ ನಮ್ಮ ಕಾಲೇಜಿನ ನಿಕಟಪೂರ್ವ ಭೌತಶಾಸ್ತ್ರದ ಉಪನ್ಯಾಸಕರು, ಹಿಂಗ ಅನ್ನಕ್ ಬಹಳ ಖುಷಿ ಅನಿಸ್ತೈತೆ ನನಗೆ. ಬಹುತೇಕ ಮಯೂರ್ ಕಾಲೇಜಿನ ಪ್ರಾಚಾರ್ಯರು ಇರ್ಬೋದು, ಆದ್ರೆ ನಮ್ಮ ಕಾಲೇಜಿನಾಗ ಇದ್ದಿದ್ದ ಆ.
ವ್ಯಕ್ತಿ ಹೆಸರು ಕೇಳಿರ್ಬೋದು. ಹಿಂದಿ ಒಳಗ ಬಹಳ ಪ್ರಸಿದ್ಧ ಕವಿ. ಅವ್ರ ಮಾತು ಹೇಳ್ತಾರೆ, ಜಗತ್ತಿನೊಳಗೆ ಶಾಂತಿ ಇರಬೇಕು, ಜಗತ್ತು ಶಾಂತವಾಗಿ ಇರಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತೇಳಿ ಯಾರೋ ಅವ್ರಿಗೆ ಪ್ರಶ್ನೆ ಮಾಡ್ತಾರೆ. ಅವಾಗ ಅವ್ರು ಹೇಳಿದ್ರು, ಮೊದಲು ನೀ ಶಾಂತನಾಗಿ ಇರು, ಜಗತ್ತಿನಲ್ಲಿ ಶಾಂತಿ ಇದ್ದೇ ಇರ್ತದೆ ಅಂತ ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ನನಗೆ ಬಹಳ ಸತ್ಯ ಅನಿಸ್ತು. ನಾವು ಜಗತ್ತಿನೊಳಗೆ ಶಾಂತಿಯನ್ನ ತರ್ಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕತ್ತೀವಿ, ಆದ್ರೆ ನಮ್ಮೊಳಗೆ ನಾವು ಶಾಂತತೆಯನ್ನ ಪಡೀಲಿಕ್ಕ ನಿಜವಾದ ಪ್ರಯತ್ನ ಅಂತ ಜಗತ್ತು ಶಾಂತವಾಗಿರ್ಲಿ ಅಂತೇಳಿ ನಾವು ಬಯಸ್ತೀವಿ, ಆದ್ರೆ ನಾವು ಶಾಂತವಾಗದೇವ ಅಂತ ಅನ್ನೋದೇ ಪ್ರಶ್ನೆ. ಈ ಬದುಕು ಹಿಂಗೆ ಅದು. ಅಣ್ಸರ್ ಹೇಳುದು ಬಹಳ, ನಮ್ಮ ಸೇವೆಯಿಂದ ಪ್ರಾರಂಭವಾದ ದಿನ ಅದು ಕೊನೆಗೊಂಡ ದಿನ ಕೂಡ ಅದ್ರ ಜೊತೆಗೆ ಇರ್ತದ ಅಂತ ಅನ್ನೋ ಮಾತನ್ನು ಕೂಡ ಹೇಳೋದು ಸತ್ಯವಾದ ಮಾತು. ನಾವು ಬದುಕಿನೊಳಗ ನಿರೀಕ್ಷಿತ ಅನ್ನೋದು ಯಾವುದೂ ಇಲ್ಲ. ನಮ್ಮ ಬದುಕಿನೊಳಗೆ ಎಲ್ಲವನ್ನ ನಾವು ಒಪ್ಪಿಕೊಳ್ಳಲೇಬೇಕಾಗ್ತದೆ. ಅದು ಕೆಟ್ಟದ್ದು ಒಳ್ಳೆಯದು ಯಾವುದೇ ಇರಲಿ, ಅದಕ್ಕೆ ಅದನ್ನ ಒಪ್ಕೊಳ್ಬೇಕಾಗ್ತದೆ. ಒಪ್ಕೊಂಡಾಗೆ ಬದುಕು ಸುಂದರ ಆಗೋದು.
ದೇವರು ಯಾವಾಗಲೂ ಒಳ್ಳೆಯದನ್ನೇ ಕೊಡೋದಿಲ್ಲ, ಕೆಟ್ಟದ್ದನ್ನು ಕೊಡೋದಿಲ್ಲ ಹೆಚ್ಚಿಗೆ. ಅಂದ್ರೆ ಎರಡು ಸಮಸಮವಾಗಿ ಕೊಟ್ಟಿರ್ತಾರ. ಅದನ್ನ ಸ್ವೀಕರಿಸುವ ಮನೋಭಾವ ನಮ್ದು ಹೇಗಿರ್ತದ ಅಂತ ಅನ್ನೋದು ಅದು ಬಹಳ ಮುಖ್ಯ ಅನಿಸ್ತದೆ. ಅದಕ್ಕೆ ನಿಜವಾಗಿಯೂ ನಾ ಬಹಳ ಖುಷಿಯಿಂದ ಬಂದು ಇವತ್ತು ಈ ಕಾರ್ಯಕ್ರಮದೊಳಗೆ ನಾನು ಭಾಗಿಯಾಗಿ, ಅದಕ್ಕೆ ಮೇಡಮ್ ಅವರು ಅವರಿಗೆ ಒಂದು ರಿಕ್ವೆಸ್ಟ್ ಏನ್ ಮಾಡ್ಕೋತೀನಿ.